ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಗುರುವಾರ ಪಂಚಮಿ ಇದೆ, ಹಾಗಾಗಿ ಪಂಚಮಿ ದಿನ ವಾರಾಹಿ ದೇವಿಗೆ ಈ ರೀತಿಯಾಗಿ ಈ ಏಂಜಲ್ ನಂಬರನ್ನು ಬರೆದು ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ನಿಮಗೆ ಎಂತಹದ್ದೇ ಹಣದ ಸಮಸ್ಯೆ ಇದ್ದರೂ ಬಗೆಹರಿಯುತ್ತೆ ಸ್ನೇಹಿತರೆ. ವಾರಾಹಿ ದೇವಿಗೆ ಪಂಚಮಿ, ಅಷ್ಟಮಿ ಹಾಗೆಯೇ ಅಮಾವಾಸ್ಯೆ, ಹುಣ್ಣಿಮೆ ದಿನಗಳು ತುಂಬಾ ವಿಶೇಷ ಅಂತ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ಈ ಸಾರಿ ನಮಗೆ ಗುರುವಾರ ಪಂಚಮಿ ಬಂದಿದೆ. ಈ ದಿನದಂದು ವಾರಾಹಿ ದೇವಿಯನ್ನು ನೆನೆದು ರಾತ್ರಿ ಮಲಗೋ ಸಮಯದಲ್ಲಿ ನಾವು ಎಲೆಯ ಮೇಲೆ ಈ ಏಂಜಲ್ ನಂಬರನ್ನು ಬರೆದು ನಾವು ತಲೆದಿಂಬಿನ ಕೆಳಗಡೆ ಇಟ್ಕೊಳ್ಳೋದ್ರಿಂದ ನಮ್ಮ ಎಂತಹ ಆಸೆ ಇದ್ರೂ, ನಮಗೆ ಎಂತಹ ಕೋರಿಕೆ ಇದ್ರೂ ಸ್ನೇಹಿತರೆ, ಒಂಬತ್ತೇ ದಿನದಲ್ಲಿ ಪರಿಹಾರ ಆಗುತ್ತೆ. ಅದರಲ್ಲೂ ಹಣಕ್ಕೆ ಸಂಬಂಧಿಸಿದಂತೆ ಯಾವುದೇ ಒಂದು ಕಷ್ಟ ಇದ್ರೂ ಬಗೆಹರಿಯುತ್ತೆ ಸ್ನೇಹಿತರೆ. ನಾವು ಯಾರಿಗೋ ದುಡ್ಡು ಕೊಟ್ಟಿರ್ತೀರಿ, ಅವ್ರು ತುಂಬ ದಿನದಿಂದ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ, ನಾವು ಬಡ್ಡಿನೂ ಇಲ್ಲದೆ ಹಾಗೇನೆ ಕೊಟ್ಟಿರ್ತೀರಿ. ಆದರೆ ಸ್ನೇಹಿತರು, ಸಂಬಂಧಿಕರು ಅಂತ ಕೊಟ್ಟಿರ್ತೀರಿ, ಆದರೆ ಕೊಡ್ತೀನಿ ಅಂತ ಹೇಳ್ತಾ ಇರ್ತಾರೆ, ಆದರೆ ಕೊಟ್ಟೇ ಇರಲ್ಲ. ಇನ್ನು ನಾವು ಯಾರಿಗೋ ಸಾಲ ಕೊಡಬೇಕು ಅಂತ ಎಷ್ಟೆಲ್ಲ ಜೋಡಿಸಿಟ್ಟಿದ್ರೂ ಅದು ಯಾವುದೋ ಕಾರಣಕ್ಕೆ ಅದು ಖರ್ಚಾಗ್ತಾ ಇರುತ್ತೆ. ಅವರಿಗೆ ನಾವು ಕೂಡ ಸಾಲ ತೀರ್ಸೋಕ್ಕಾಗ್ತಾನೆ ಇರಲ್ಲ. ಇನ್ನು ವ್ಯಾಪಾರ ಚೆನ್ನಾಗಿ ಆಗಬೇಕು, ನಮಗೆ ಅದರಲ್ಲಿ ತುಂಬ ದುಡ್ಡು ಬರಬೇಕಾಗಲಿ, ಅಥವಾ ಮನೇಲಿ ಮಕ್ಕಳು ಚೆನ್ನಾಗಿ ಓದಬೇಕು, ಮಕ್ಕಳ ಮಾತು ಕೇಳಬೇಕು, ಆರೋಗ್ಯ ಚೆನ್ನಾಗಿರಬೇಕು, ಅಥವಾ ನಾನು ಯಾವುದೋ ಒಂದು ಕೆಲಸಕ್ಕೆ ಅಪ್ಲಿಕೇಶನ್ ಹಾಕಿದ್ದೀನಿ, ಅದರಿಂದ ನನಗೆ ಒಳ್ಳೆಯ ರಿಸಲ್ಟ್ ಅನ್ನೋದು ಬರಬೇಕು, ಅಥವಾ ಮನೆ ತೊಗೊಬೇಕು, ಸೈಟ್ ತೊಗೊಬೇಕು ಅಂತ ಯಾವುದೇ ಕಷ್ಟ ಇರಲಿ ಸ್ನೇಹಿತರೆ, ಅಥವಾ ಆರೋಗ್ಯ ಚೆನ್ನಾಗಾಗಬೇಕು, ಈ ರೀತಿಯಾದ ಯಾವುದೇ ಕಷ್ಟ ಇದ್ದರೂ ನೀವು ಆ ಏನು ಕಷ್ಟ ಇರುತ್ತಲ್ಲ ಆ ಕಷ್ಟವನ್ನು ನೀವು ಪಲಾವ್ ಎಲೆ ಮೇಲೆ ಬರೆದು, ನೀವು ಆ ನಂಬರನ್ನು ಬರೆದು, ಆ ಏಂಜಲ್ ನಂಬರ್ ತುಂಬಾ ಪವರ್ಫುಲ್ ಏಂಜಲ್ ನಂಬರ್ ಇದು, ಈ ನಂಬರನ್ನು ಬರೆದು ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗೋದ್ರಿಂದ ಒಂಬತ್ತೇ ದಿನದ ಒಳಗಡೆ ನಿಮಗೆ ಆ ಏನು ಬರೆದಿರ್ತೀರ ನೋಡಿ, ಅದ್ರ ರಿಸಲ್ಟ್ ಅನ್ನೋದು ಬರುತ್ತೆ ಸ್ನೇಹಿತರೆ. ನೀವು ಒಂಬತ್ತು ದಿನವೂ ಕಾಯಬೇಕಾಗಿಲ್ಲ, ಅದ್ರ ಒಳಗಡೆನೇ ನಿಮಗೆ ರಿಸಲ್ಟ್ ಸಿಗುತ್ತೆ. ವಾರಾಹಿ ದೇವಿಯ ಸ್ವಿಚ್ ವರ್ಡ್ಸ್ ಆಗ್ಬೋದು, ಏಂಜಲ್ಸ್ ನಂಬರ್ ಆಗ್ಬೋದು, ಈ ನನ್ನ ವೀಡಿಯೋಗಳಲ್ಲಿ ತುಂಬಾ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಅದು ತುಂಬ ಜನಕ್ಕೆ ಉಪಯೋಗ ಕೂಡ ಆಗುತ್ತೆ. ತ್ರಿಬಲ್ ಏಟ್ ಅಂತ ಹೇಳಿರೋ ವಿಡಿಯೋ ಅಂತೂ ತುಂಬ ಜನಕ್ಕೆ ಉಪಯೋಗ ಆಗಿದೆ. ತುಂಬ ಜನ ಮೆಸೇಜ್ ಕೂಡ ಮಾಡಿದ್ದಾರೆ, ನನಗೆ ತುಂಬ ಒಳ್ಳೆಯದಾಯಿತು, ನನ್ನ ಮೂರು ಕೋರಿಕೆನೂ ನೆರವೇರ್ತು ಅಥವಾ ಎರಡು ಕೋರಿಕೆ ನೆರವೇರ್ತು ಅಂತ ತುಂಬ ಜನ ಹೇಳಿದ್ದಾರೆ. ಈ ಮಾತು ಕೇಳಿ ತುಂಬಾ ಖುಷಿ ಆಯಿತು. ಹಾಗಾಗಿ ಈ ಸಾರಿನೂ ನಾನು ಪಲಾವ್ ಎಲೆ ಮೇಲೆ ಈ ಏಂಜಲ್ ನಂಬರ್ ಬರೆಯೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಕೂಡ ತುಂಬಾ ಪವರ್ಫುಲ್ ಅಂತ ಹೇಳ್ಬೋದು. ಅದರಲ್ಲೂ ವಾರಾಹಿ ದೇವಿನ ನೆನೆಸ್ಕೊಂಡು ನೀವು ಪಂಚಮಿ ಇರೋದ್ರಿಂದ ಗುರುವಾರ ದಿನ ಈ ಸಣ್ಣ ಕೆಲಸ ಮಾಡಿದ್ರೆ ಸಾಕು ಸ್ನೇಹಿತರೆ, ನಿಮ್ಮ ಕೋರಿಕೆ ಅತಿ ಬೇಗನೆ ಅಂದರೆ ಒಂಬತ್ತು ದಿನದ ಒಳಗಡೆ ನಿಮ್ಮ ಏನು ಕೋರಿಕೆ ಇರುತ್ತೆ, ಈ ಒಂದು ಕೋರಿಕೆನ ಅದರ ಮೇಲೆ ಬರೆಯೋದ್ರಿಂದ ಆದಷ್ಟು ಬೇಗ ನಿಮ್ಮ ಕೋರಿಕೆ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಏಂಜಲ್ಸ್ ನಂಬರ್ಗೆ ಅಷ್ಟೊಂದು ಶಕ್ತಿ ಇರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಏಂಜಲ್ ನಂಬರ್ ಬರೆಯೋ ದಿನ ನೀವು ಯಾವುದೇ ಕಾರಣಕ್ಕೂ ನೀವು ಮಾಂಸಾಹಾರವನ್ನು ಸೇವನೆ ಮಾಡಬಾರ್ದು, ಮತ್ತು ಪೀರಿಯಡ್ಸ್ ಆಗಿರೋ ದಿನ ಕೂಡ ಬರೀಬಾರ್ದು.
ಹಾಗಾಗಿ ಗುರುವಾರ ಪಂಚಮಿ ಬಂದಿದೆ. ಪಂಚಮಿ ದಿನ ನಾವು ಬೆಳಗ್ಗೆ ಸ್ನಾನ ಮಾಡಿ ಪೂಜೆ ಎಲ್ಲ ಆಗಿರುತ್ತೆ, ಮತ್ತು ಸಾಯಂಕಾಲನೂ ನೀವು ಪೂಜೆ ಮಾಡಿರ್ತೀರ, ರಾತ್ರಿ ಇನ್ನೇನು ಊಟ ಮಾಡಿ ಮಲ್ಗೋಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಈ ಒಂದು ಸಣ್ಣ ಕೆಲಸವನ್ನು ಮಾಡಬೇಕಾಗತ್ತೆ. ಮೊದಲು ಒಂದು ಪಲಾವ್ ಎಲೆ ತೊಗೊಳ್ಳಿ, ಚೆನ್ನಾಗಿರಬೇಕು, ಅದು ಎಲ್ಲಿ ಹೋಲಾಗಿರಬಾರ್ದು, ತೂತಾಗಿರಬಾರ್ದು, ಹಾಗೆಯೇ ಎಲ್ಲೂ ಅರ್ದಿರಬಾರ್ದು ಅಂತ ಒಂದು ಪಲಾವ್ ಎಲೆನ, ಚೆನ್ನಾಗಿರುವಂಥ ಪಲಾವ್ ಎಲೆನ ತೊಗೊಬೇಕಾಗತ್ತೆ. ಅದರ ಮೇಲೆ ರೆಡ್ ಪೆನ್ನಲ್ಲಿ ಮೇಲ್ಗಡೆ ತ್ರಿಬಲ್ ಏಯ್ಟ್ ಅಂತ, ಅದರ ಕೆಳಗಡೆ ನೀವು ತ್ರಿಬಲ್ ನೈನ್ ಅಂತ ಬರೀಬೇಕಾಗತ್ತೆ. ಬೇರೆ ಯಾವ ಇಂಕು ಯೂಸ್ ಮಾಡಬೇಡಿ, ರೆಡ್ ಪೆನ್ ಮಾತ್ರ ಯೂಸ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಇನ್ನೊಂದು ಸೈಡ್ ತಿರುಗಿಸಿ ನಿಮ್ಮ ಒಂದು ಕೋರಿಕೆನ ಅದರ ಮೇಲೆ ಬರಿಬೇಕಾಗತ್ತೆ ಸ್ನೇಹಿತರೆ. ನನಗೆ ಈಗ ಐವತ್ತು ಸಾವಿರ ಸಾಲ ಬರಬೇಕು, ಅಥವಾ ನನ್ನ ಮಕ್ಕಳು ಮಾತು ಕೇಳಬೇಕು, ಅಥವಾ ನಾನು ವಿದೇಶಕ್ಕೆ ಹೋಗಬೇಕು, ಅಥವಾ ನನಗೆ ಆರೋಗ್ಯ ಚೆನ್ನಾಗಾಗಬೇಕು, ಯಾವುದೇ ಒಂದು ಕೋರಿಕೆನ ನೀವು ಬರಿಬೇಕಾಗತ್ತೆ. ಒಂದು ಸೈಡು ತ್ರಿಬಲ್ ಏಯ್ಟು ಮತ್ತು ಅದರ ಕೆಳಗಡೆ ತ್ರಿಬಲ್ ನೈನ್ ಅಂತ ಬರೆದಿರ್ತೀರ, ಇನ್ನೊಂದು ಸೈಡು ನಿಮ್ಮ ಒಂದು ಕೋರಿಕೆನ ಬರಿಬೇಕಾಗತ್ತೆ. ಆ ಒಂದು ಕೋರಿಕೆನ ಬರೆದು ನೀವು ಪಲಾವ್ ಎಲೆನ ಕೈಯಲ್ಲಿ ಇಟ್ಕೊಂಡು ಒಂದು ಎರಡು ನಿಮಿಷ ನೀವು ಮನಸ್ಸಲ್ಲೇ ಧ್ಯಾನ ಮಾಡಬೇಕಾಗತ್ತೆ. ಆ ನಂಬರು ತ್ರಿಬಲ್ ಏಯ್ಟ್ ಮತ್ತು ತ್ರಿಬಲ್ ನೈನನ್ನು ನೋಡುತ್ತಾ ನೆಕ್ಸ್ಟ್ ಇನ್ನೊಂದು ಸೈಡು ನಿಮ್ಮ ಏನು ಕಷ್ಟ ಇದೆ ಆ ಒಂದು ಕಷ್ಟವನ್ನು ಬರೆದಿರ್ತೀರ, ಅದನ್ನು ಕೂಡ ನೋಡುತ್ತಾ ನೀವು ವಾರಾಹಿ ದೇವಿಯನ್ನು ನೆನೆಸ್ಕೊಂಡು, ಅಮ್ಮ ನನಗೆ ಈ ಕಷ್ಟವನ್ನು ಬಗೆಹರಿಸಮ್ಮ ಅಂದ್ಕೊಂಡು ನೀವು ಅದನ್ನು ಒಂದು ಎರಡು ನಿಮಿಷ ಅದನ್ನೇ ಧ್ಯಾನ ಮಾಡಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾಗಿ ಮನಸ್ಸಲ್ಲೇ ಇಳ್ಕೊಂಡು ಧ್ಯಾನ ಮಾಡಿ ನೀವು ಅದನ್ನು ತಲೆದಿಂಬಿನ ಕೆಳಗಡೆ ಇಟ್ಕೊಂಡು ಮಲಗಬೇಕು. ಇದನ್ನು ಒಂಬತ್ತು ದಿನವೂ ನೀವು ತಲೆದಿಂಬಿನ ಕೆಳಗಡೆನೇ ಇರಬೇಕು. ಬೆಳಗ್ಗೆ ಅಕಸ್ಮಾತು ಮಕ್ಕಳಿರ್ತಾರೆ ಮತ್ತು ಬೇರೆ ಯಾರಾದರೂ ಬರ್ತಿರ್ತಾರೆ ಅಂದರೆ ಮಾತ್ರ ಬೆಳಗ್ಗೆ ಅದನ್ನು ಬೇರೆ ಕಡೆ ಇಟ್ಟು ರಾತ್ರಿ ಮಲಗೋ ಸಮಯದಲ್ಲಿ ಮತ್ತೆ ನೀವು ಆ ತ್ರಿಬಲ್ ಏಯ್ಟು ತ್ರಿಬಲ್ ನೈನು ನಿಮ್ಮ ಕೋರಿಕೆನ ನೀವು ನೋಡಿ ಮತ್ತು ವಾರಾಹಿ ದೇವಿನ ನೆನೆಸ್ಕೊಂಡು ಮತ್ತೆ ನೀವು ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ಪ್ರತಿದಿನ ಈ ರೀತಿಯಾಗಿ, ಅಂದರೆ ಒಂದು ದಿನ ಬರೆದ್ರೆ ಸಾಕು, ಮತ್ತೆ ಮತ್ತೆ ಬರಿಬೇಕು ಅಂತ ಏನೂ ಇಲ್ಲ. ನೀವು ಫಸ್ಟ್ ಡೇ ಗುರುವಾರ ಈಗ ಬರೆದಿರ್ತೀರ, ಇದನ್ನು ಒಂಬತ್ತು ದಿನವೂ ಅದನ್ನೇ ನೋಡಬೇಕೇ ಹೊರತು ನೀವು ಬೇರೆ ಎಲೆ ತೊಗೊಳ್ಳೋದಾಗಲಿ ಅಥವಾ ಬೇರೆ ನಂಬರನ್ನು ಬರೆಯೋದಾಗಲಿ ಈ ರೀತಿಯಾಗಿ ಮಾಡೋಕ್ಕೋಗಬೇಡಿ. ಒಂಬತ್ತು ದಿನದ ಒಳಗಡೆನೆ ನೀವೇನು ಬರೆದಿರ್ತೀರ ನೋಡಿ, ಒಂದು ಕೋರಿಕೆ ಮಾತ್ರ ಬರಿಬೇಕು ಸ್ನೇಹಿತರೆ, ಎರಡು ಮೂರು ಬರೀಬಾರ್ದು. ಎರಡು ಮೂರು ಬರೆಯೋ ಹಾಗಿದ್ರೆ ನಾನೇ ಹೇಳ್ತೀನಿ, ಎರಡು ಕೋರಿಕೆ ಬರೀರಿ, ಮೂರು ಕೋರಿಕೆ ಬರೀರಿ ಅಂತ ನಾನೇ ಹೇಳ್ತೀನಿ. ಹಾಗಾಗಿ ಇದಕ್ಕೆ ಒಂದೇ ಕೋರಿಕೆ ಮಾತ್ರ ಬರಿಬೇಕಾಗತ್ತೆ. ಹಾಗಾಗಿ ಒಂದು ಕೋರಿಕೆನ ಬರೆದು ನೀವು ಒಂಬತ್ತು ದಿನದ ಒಳಗಡೆ ಆ ಏನು ಕೋರಿಕೆ ಬರೆದಿದ್ದೀರ, ಖಂಡಿತ ವಾರಾಹಿ ದೇವಿ ನಿಮ್ಮ ಕೋರಿಕೆಯನ್ನು ನೆರವೇರಿಸ್ತಾಳೆ, ನಿಮ್ಮ ಆಸೆಯನ್ನು ನೆರವೇರಿಸ್ತಾಳೆ, ನಿಮ್ಮ ಏನು ಕಷ್ಟ ಇದೆ ಆ ಕಷ್ಟಗಳನ್ನು ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಇನ್ನು ಒಂಬತ್ತು ದಿನ ಆದಮೇಲೆ ಏನು ಮಾಡಬೇಕು ಪಲಾವ್ ಎಲೆ ಅನ್ನೋದಾದರೆ, ನಿಮ್ಮ ಮನೆ ಮುಂದೆ ಎಲ್ಲಾದರೂ ಸ್ವಲ್ಪ ಜಾಗ ಇತ್ತು, ಮಣ್ಣಿತ್ತು ಅಂತಂದರೆ ಆ ಮಣ್ಣನ್ನು ಸ್ವಲ್ಪ ತೆಗೆದುಬಿಟ್ಟು ಆ ಮಣ್ಣು ಒಳಗಡೆ ಇದನ್ನು ಎಲೆಯನ್ನು ಇಟ್ಟು ಅದರ ಮೇಲೆ ನೀವು ಮಣ್ಣನ್ನು ಮುಚ್ಚಬೇಕಾಗತ್ತೆ. ಅಕಸ್ಮಾತ್ ಮಣ್ಣೇ ಇಲ್ಲ ನಮ್ಮ ಮನೆ ಮುಂದೆ ಅನ್ನೋದಾದರೆ ನೀವು ಪಾಟ್ ಇಟ್ಕೊಂಡಿರ್ತೀರಿ ಗೊತ್ತಾ, ಗಿಡ ಇಟ್ಕೊಂಡಿರ್ತೀರಿ, ಆ ಗಿಡದಲ್ಲಿ ಆ ಪಾಟ್ ಒಳಗಡೆನೆ ಸ್ವಲ್ಪ ಮಣ್ಣು ತೆಗೆದು ಅದರೊಳಗಡೆನೆ ಈ ಎಲೆಯನ್ನು ಇಟ್ಟು ಅದರ ಮೇಲೆ ಸ್ವಲ್ಪ ಮಣ್ಣು ಮುಚ್ಚಿಬಿಟ್ಟು ನೀವು ಬಿಟ್ಟುಬಿಡಿ ಅಷ್ಟೇ. ನಿಮಗೆ ಅದು ಏನು ಕೋರಿಕೆ ಇದೆ ನೋಡಿ ಸ್ನೇಹಿತರೆ, ವಾರಾಹಿ ದೇವಿ ಖಂಡಿತ ನಿಮಗೆ ಆ ಕೋರಿಕೆನ ಒಂಬತ್ತೇ ದಿನದ ಒಳಗಡೆನೆ ಬಗೆಹರಿಸ್ತಾಳೆ. ಈ ಕೋರಿಕೆ ಆದಮೇಲೆ ನೆಕ್ಸ್ಟ್ ನಿಮ್ಮ ಏನು ಆಸೆ ಇರುತ್ತೆ, ನಿಮ್ಮ ಕೋರಿಕೆ ಇರುತ್ತೆ, ನೆಕ್ಸ್ಟ್ ಪಲಾವ್ ಎಲೆ ತೊಗೊಂಡು ಇದೇ ರೀತಿಯಾಗಿ ರೆಡ್ ಪೆನ್ನಲ್ಲಿ ತ್ರಿಬಲ್ ಏಯ್ಟ್ ತ್ರಿಬಲ್ ನೈನ್ ಬರೆದು ಇನ್ನೊಂದು ಕಡೆ ನಿಮ್ಮ ಒಂದು ಕೋರಿಕೆನ ಬರೆದು ಇದೇ ರೀತಿಯಾಗಿ ತಲೆದಿಂಬಿನ ಕೆಳಗಡೆ ಇಟ್ಕೊಬೇಕಾಗತ್ತೆ. ವಾರಾಹಿ ದೇವಿ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಹಾಗಾಗಿ ವಾರಾಹಿ ದೇವಿನ ನೆನೆದು ಈ ಸಣ್ಣ ಕೆಲಸ ಮಾಡಿ, ಖಂಡಿತ ನಿಮಗೆ ವಾರಾಹಿ ದೇವಿ ನೋಡಿ ನಿಮಗೆ ಒಂಬತ್ತು ದಿನದೊಳಗಡೆ ನಿಮ್ಮ ಕಷ್ಟಗಳನ್ನೆಲ್ಲ ಬಗೆಹರಿಸ್ತಾಳೆ ಅಂತಲೇ ಹೇಳ್ಬೋದು. ಎಷ್ಟೇ ದೊಡ್ಡ ದೊಡ್ಡ ಸಮಸ್ಯೆ ಇದ್ದರೂ ಕೂಡ ನೀವು ಒಂದು ಸಮಸ್ಯೆನ ಮಾತ್ರ ಬರೀಬೇಕಾಗತ್ತೆ, ಎರಡು ಮೂರು ಬರೆಯೋಕ್ಕೆ ಹೋಗ್ಬೇಡಿ. ಹಾಗಾಗಿ ಒಂದು ಸಮಸ್ಯೆನ ಬರೀರಿ, ಅದು ಬಗೆಹರಿದ ಮೇಲೆ ನೆಕ್ಸ್ಟ್ ಇನ್ನೊಂದು ಸಮಸ್ಯೆಯನ್ನು ಬರೀರಿ. ಆ ಬರೀಬೇಕಂದ್ರೂ ನೀವು ನೆನಪಿಟ್ಕೊಳ್ಳಿ, ನಿಮಗೆ ನಂಬಿಕೆ ಇಟ್ಟು ಬರೀಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ನಂಬಿಕೆ ಇಲ್ಲದೆ ಅಂದರೆ ನೀವು ಬರೆಯೋಕ್ಕೆ ಹೋಗ್ಬೇಡಿ. ವಾರಾಹಿ ದೇವಿ ನನ್ನ ಕಷ್ಟಗಳನ್ನು ಬಗೆಹರಿಸ್ತಾಳೆ, ನನಗೂ ನನ್ನ ಮಕ್ಕಳಿಗೆಲ್ಲ ಒಳ್ಳೇದು ಮಾಡ್ತಾಳೆ ಅಂತ ನೀವು ತುಂಬ ನಂಬಿಕೆಯಿಂದ ಬರೀರಿ. ಖಂಡಿತ ವಾರಾಹಿ ದೇವಿ ನಿಮ್ಗೆ ಒಳ್ಳೇದು ಮಾಡ್ತಾಳೆ. ವಾರಾಹಿ ದೇವಿ ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನಕ್ಕೆ ಒಳ್ಳೇದು ಮಾಡಿದ್ದಾಳೆ ಸ್ನೇಹಿತರೆ. ಹಾಗಾಗಿ ನಿಮಗೂ ಕೂಡ ವಾರಾಹಿ ದೇವಿ ಒಳ್ಳೇದು ಮಾಡಲಿ. ವಾರಾಹಿ ದೇವಿಯನ್ನು ಒಂದು ಸಾರಿ ನೀವು ನಂಬಿ ಅಮ್ಮ ಅಂತ ಕರೆದ್ರೆ ಸಾಕು, ವಾರಾಹಿ ದೇವಿ ಎಲ್ಲರ ಕಷ್ಟಗಳನ್ನೆಲ್ಲ ವಾರಾಹಿ ದೇವಿ ತೀರಿಸ್ತಾಳೆ ಅಂತಲೇ ಹೇಳ್ಬೋದು. ಹಾಗಾಗಿ ವಾರಾಹಿ ದೇವಿನ ನಂಬಿ ನಿಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡು, ನಿಮ್ಮ ಏನು ಆಸೆ ಇದೆ ಅದನ್ನು ಕೂಡ ಹೇಳ್ಕೊಂಡು ನೀವು ಈ ಎಲೆ ಮೇಲೆ ನೀವು ಬರೆಯೋದ್ರಿಂದ ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ. ಅದರಲ್ಲೂ ಪಂಚಮಿ ದಿನ ಬರೀತಾ ಇದ್ದೀರಾ, ತುಂಬಾ ಒಳ್ಳೆಯ ದಿನ. ಹಾಗಾಗಿ ವಾರಾಹಿ ದೇವಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ವಾರಾಹಿ ದೇವಿಯ ಆಶೀರ್ವಾದ ಎಲ್ಲರಿಗೂ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನೀವು ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹೊಸಬ್ರು ಏನಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.